ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಮಾವಿನ ಹಣ್ಣಿನ ಶ್ರಿಖಂಡ್ ಅಂತ ಒಂದು ಹೊಸ ರೆಸಿಪಿ. ಅದು ಖಾಲಿ ಶ್ರಿಖಂಡ್ ಕೂಡ ಮಾಡ್ತಾರೆ ಮೊಸರಿನಿಂದ. ಇನ್ನೇನು ಮಾವಿನ ಹಣ್ಣಿನ ಸೀಸನ್ ಮುಗಿತಾ ಬಂತು, ಹಾಗಾಗಿ ಒಂದು ಮಾವಿನ ಹಣ್ಣಿನ ಸ್ಪೆಷಲ್ ಆಗಿ ಶ್ರಿಖಂಡ್ recipe ಮಾಡುವ. ಇದು ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ತುಂಬ ರುಚಿಕರವಾಗಿಯೂ ಕೂಡ ಇರ್ತದೆ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನು Raksha Kateel. Welcome back to Coastal Life with Raksha Kateel YouTube channel. ಇಲ್ಲಿ ನೋಡಿ, ನಾನು 1 ಲೀಟರ್ ಆಗುವಷ್ಟು ಗಟ್ಟಿ ಮೊಸರನ್ನೇ ತಗೊಂಡಿದ್ದೇನೆ. ಇದು ಹುಳಿ ಮೊಸರನ್ನು ನಾವು ಇದಕ್ಕೆ ತಗೊಳ್ಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ನಂತರ ಇದನ್ನೊಂದು ಸ್ಟ್ರೈನರ್ಗೆ ಹಾಕಿ ಇದನ್ನು ಕರೆಕ್ಟಾಗಿ ಶೋಧಿಸಿಕೊಳ್ಳುವ. ಒಂದು ಕಾಟನ್ ಬಟ್ಟೆಗೆ ಹಾಕಿ ಇದನ್ನು ಕರೆಕ್ಟಾಗಿ ಕಟ್ಟಬೇಕು, ಯಾಕಂದರೆ ಇದರ ಒಳಗಿದ್ದ ನೀರೆಲ್ಲ ಹೋಗಬೇಕು. ಕರೆಕ್ಟಾಗಿ ಈ ರೀತಿ ಟೈಟಾಗಿ ಕಟ್ಟಿ ಇಡಬೇಕು. ಎಕ್ಸ್ಟ್ರಾ ನೀರೇನಿದೆ ಅದೆಲ್ಲ ಹೋಗ್ತದೆ ಈಗ ನಾವು ಕಟ್ಟಿಡುವಾಗ. ಇದೊಂದು 5 ಗಂಟೆಗಳ ಕಾಲ ಹೀಗೆ ಕಟ್ಟಿ ಇಡಬೇಕು ನಾವು. ಇದರ ಮೇಲೆ ಒಂದು ಯಾವುದಾದ್ರೊಂದು ಭಾರದ ವಸ್ತುವನ್ನು ಇಟ್ಟು ಬಿಟ್ಟರೆ 5 ಗಂಟೆಗಳ ಕಾಲ ಹೀಗೆ ಇರಬೇಕಿದು. ನೋಡಿ, ಈಗ 5 ಗಂಟೆ ಆಯಿತು, ನಮಗಿಷ್ಟು ಸಿಕ್ಕಿದೆ ನೋಡಿ ಮೊಸರಿಂದ. ಗಟ್ಟಿ ನೋಡಿ ಎಷ್ಟು ಗಟ್ಟಿಯಾಗಿ ಸಿಕ್ಕಿದೆ. ಇನ್ನು ಇದಕ್ಕೆ ಏನೆಲ್ಲ ತಗೊಂಡಿದ್ದೇನೆ ಅಂತ ಒಮ್ಮೆ ನೋಡುವ. ನಾನಿಲ್ಲಿ 1 ಟೀ ಸ್ಪೂನಷ್ಟು ಏಲಕ್ಕಿ ಪುಡಿಯನ್ನು ತಗೊಂಡಿದ್ದೇನೆ. ನಂತರ ನೋಡಿ ಸ್ವಲ್ಪ ಕೇಸರಿ ನೀರನ್ನು ಕೂಡ ತಗೊಂಡಿದ್ದೇನೆ. ಇದು ಶುಗರ್ ಪೌಡರ್, ಇದು ಕೂಡ ನಮಗೆ ಎಷ್ಟು ರುಚಿಗೆ ಬೇಕಷ್ಟು. ನಂತರ ಸ್ವಲ್ಪ ಗಾರ್ನಿಷಿಗೆ ಬೇಕಾಗಿ ಪಿಸ್ತವನ್ನು ಕೂಡ ತಗೊಂಡಿದ್ದೇನೆ. ಇಲ್ಲಿ ಒಂದು ಮಾವಿನ ಹಣ್ಣನ್ನು ನಾನು ತಗೊಂಡಿದ್ದೇನೆ ನೋಡಿ, ಮೀಡಿಯಮ್ ಗಾತ್ರದ, ಒಂದೇ ಸಾಕಾಗ್ತದೆ ಇದಕ್ಕೆ. ನಂತರ ಇದರದ್ದೊಂದು ಪಲ್ಪ್ ತೆಗೆಯುವ ಮಾವಿನ ಹಣ್ಣಿದ್ದು. ಒಂದು ಮಿಕ್ಸರ್ ಜಾರಿಗೆ ಹಾಕಿ ಒಮ್ಮೆ 2 ಸಲ ಗ್ರೈಂಡ್ ಮಾಡಿ ತಂದರೆ ಆಯಿತು.
ನೋಡಿ, ಈ ಪಲ್ಪ್ ಕೂಡ ರೆಡಿ ಆಯಿತು. ಇದನ್ನು ಕೂಡ ಹಾಕಿಕೊಳ್ಳುವ ಇದಕ್ಕೆ. ಇದು ತುಂಬ ಈಸಿ ಆದ ರೆಸಿಪಿ, ಆದರೆ ಮಾವಿನ ಹಣ್ಣು ಸಿಗುವ ಸೀಸನಲ್ಲಿ ನಾವು ಈ ರೀತಿಯಾಗಿ ರುಚಿಕರವಾದ ಹೆಲ್ದಿಯಾದ ರೆಸಿಪಿಯನ್ನು ಮಾಡಿ ಮನೆಯಲ್ಲೇ ತಿನ್ಬೋದು. ಮಕ್ಕಳಿಗೂ ಕೂಡ ಇಷ್ಟ ಆಗ್ತದೆ. ನೋಡಿ, ಈಗ ಇದನ್ನೊಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡುವ. ಇದು ಕ್ರೀಮ್ ಟೆಕ್ಸ್ಚರ್ಗೆ ಬರಬೇಕು, ಆ ರೀತಿಯಾಗಿ ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ಒಂದು ವೇಳೆ ಈ ಥರ ಬೀಟರ್ ಇಲ್ಲದಿದ್ದರೆ ಸ್ಪೂನಿನ ಸಹಾಯದಿಂದ ಕೂಡ ನಮಗೆ ಈ ರೀತಿಯಾಗಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಬೋದು. ಕರೆಕ್ಟಾಗಿ ತಿರುಗಿಸ್ಬೇಕು ಇದನ್ನು. ನಂತರ ನೋಡಿ, ಒಂದು ಸ್ವಲ್ಪ ಹೊತ್ತು ತಿರುಗಿಸಿದ ನಂತರ ಇದಕ್ಕೆ ನಾವು ಮಾಡಿಟ್ಟ ಶುಗರ್ ಪೌಡರನ್ನು ಸ್ವಲ್ಪ ಸ್ವಲ್ಪವೇ ಹಾಕ್ತಾ ಬರಬೇಕು. ಇಲ್ಲಿ ನನಗೆ ಇಷ್ಟಕ್ಕೆ ಅರ್ಧ ಕಪ್ಪಷ್ಟು ಹೋಗಿದೆ. ಮತ್ತು ರುಚಿ ಜಾಸ್ತಿ ಕಡಿಮೆ ಬೇಕಿದ್ದವರು ಅವರವರ ರುಚಿಗೆ ಅನುಗುಣವಾಗಿ ಹಾಕಿಕೊಂಡು ಬರ್ಬೋದು. ಕರೆಕ್ಟಾಗಿ ತಿರುಗಿಸ್ತಾ ಬರಬೇಕು. ಇನ್ನೊಮ್ಮೆ ಹಾಕ್ತಿದ್ದೇನೆ ನಾನು. ನಾನಿಲ್ಲಿ ಅರ್ಧ ಕಪ್ಪಷ್ಟು ಮಾತ್ರ ಯೂಸ್ ಮಾಡ್ತಿದ್ದೇನೆ, ಸಾಕಾಗ್ತದೆ ನಮಗಿಷ್ಟೇ. ಇನ್ನೊಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡುವ. ನೋಡಿ, ಈಗ ಕರೆಕ್ಟಾಗಿ ಮಿಕ್ಸ್ ಮಾಡಿದ ನಂತರ ಹೀಗೆ ಆಯಿತು. ಇದಕ್ಕೆ ನಾನು ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಿದ್ದೇನೆ. ಇದನ್ನು ಹಾಕಿ ಕೂಡ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನಂತರ ನೋಡಿ, ಕೇಸರಿ ನೀರನ್ನು ಕೂಡ ಇದಕ್ಕೆ ಹಾಕಿಕೊಳ್ತಿದ್ದೇನೆ. ಈಗ ನೋಡಿ, ಎಷ್ಟು ಪಲ್ಪಿನ ಥರ ಬಂದಿದೆ ನಮ್ಮದು ಮೊಸರು ಮತ್ತು ಮಾವಿನ ಹಣ್ಣಿನ ಪಲ್ಪು ಸೇರಿ ಈ ಹದಕ್ಕೆ ಬರಬೇಕು. ಈಗ ನೋಡಿ, ನಮ್ಮ ಶ್ರೀಖಂಡ ಕೂಡ ರೆಡಿ ಆಯಿತು. ಇದನ್ನೊಂದು ಪಾತ್ರೆಗೆ ಅಥವಾ ಯಾವುದಾದ್ರೂ ಕಪ್ಪಿಗೆ ಟ್ರಾನ್ಸ್ಫರ್ ಮಾಡುವ. ನೋಡಿ, ಎಷ್ಟು ಕರೆಕ್ಟಾಗಿ ಬಂದಿದೆ ಕ್ರೀಮಿ ಟೆಕ್ಸ್ಚರಲ್ಲಿ, ಪಲ್ಪಿನ ಥರ ತುಂಬ ಒಳ್ಳೆಯದಾಗಿ ಬಂದಿದೆ ನೋಡಿ. ಕಲರ್ ಕೂಡ ಟೇಸ್ಟ್ ಕೂಡ ಇದರದ್ದು ತುಂಬ ಒಳ್ಳೆಯದಿರ್ತದೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಈ ಶ್ರೀಖಂಡವನ್ನು. ನೋಡಿ, ಯಾವುದಾದ್ರೂ ಕಪ್ಪಿಗೆ ಒಂದು ಹಾಕಿಕೊಳ್ಳಿ. ನಾನಿಲ್ಲಿ ಮಣ್ಣಿನ ಮಡಕೆಗೆ ಹಾಕಿಕೊಳ್ತಿದ್ದೇನೆ. ಸಣ್ಣ ಮಣ್ಣಿನ ಮಡಕೆ ಥರ ಇತ್ತು, ಅದಕ್ಕೆ ಹಾಕಿಕೊಳ್ತಿದ್ದೇನೆ ನೋಡಿ.
ನಂತರ ಸ್ವಲ್ಪ ಗಾರ್ನಿಷಿಗೆ ನಾವು ಇಲ್ಲಿ ಪಿಸ್ತಾವನ್ನು ಯಾವುದು ಕೂಡ ತಗೊಳ್ಬೋದು, ಬಾದಾಮ್ ಪಿಸ್ತಾ ಯಾವುದು ಕೂಡ ತಗೊಳ್ಬೋದು. ನಾನಿಲ್ಲಿ ಪಿಸ್ತಾವನ್ನು ಹಾಕ್ತಿದ್ದೇನೆ. ಈಗ ನಮ್ಮ ಮಾವಿನ ಹಣ್ಣಿನ ಶ್ರಿಖಂಡ ರೆಡಿಯಾಗಿದೆ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಮಾವಿನ ಹಣ್ಣಿನ ಶ್ರಿಖಂಡ ನೋಡಿ ಹೇಗೆ ಬಂದಿದೆ ಅಂತ ತುಂಬಾ ಸೂಪರಾಗಿ ಬಂದಿದೆ. ಹಾಗೆಯೇ ತುಂಬಾ ಆರೋಗ್ಯಕರವಾದ ಈ ರೆಸಿಪಿ ಕೂಡ ಇದು. ಇದನ್ನು ಚಪಾತಿ ಜೊತೆ ಕೂಡ ಮಕ್ಕಳಿಗೆ ಸರ್ವ್ ಮಾಡಲಿಕ್ಕೆ ಕೊಡ್ಬೋದು. ನೋಡಿ ಹೇಗೆ ಬಂದಿದೆ ಅಂತ ನಮ್ಮ ಮಾವಿನ ಹಣ್ಣಿನ ಶ್ರಿಖಂಡ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಇನ್ನು ಮುಂದಿನ ಹೊಸ ರೆಸಿಪಿಗಳೊಂದಿಗೆ ನಿಮ್ಮ ಜೊತೆ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದಗಳು.